ತುಂಬಾ ಖುಷಿ ಆಗಿದೆ. ನಮ್ ಡೆಬ್ಯೂ ಫಿಲ್ಮ್. ನಾನು ಕೇರಳ ಇಂದ, ಬಟ್ ಸ್ಯಾಂಡಲ್ವುಡ್ಗೆ ಎಷ್ಟು ಚೆನ್ನಾಗಿ ನೀವೆಲ್ಲ ನಮ್ಗೆ ಅಕ್ಸೆಪ್ಟ್ ಮಾಡಿದೆ, ಮೀಡಿಯಾ ಅವರು, ಆಡಿಯನ್ಸ್ ಅವರು. I am very very happy. ಎಲ್ಲರಿಗೂ ಪ್ಲೀಸ್ ನಮಗೆ ಮೋಟಿವೇಟ್, ಇವಾಗ ಫಸ್ಟ್ ಶೋನೇ ಆಗಿದೆ, ಎಲ್ಲರೂ ಮೋಟಿವೇಟ್ ಮಾಡಿ. Thank you.
ಈಗ ಬಿಗ್ ಬಾಸ್ ಕಾರ್ತಿಕ್ ಸರ್ ಜೊತೆ ಆಕ್ಟ್ ಮಾಡಿದ್ದೀರಾ, ಬಟ್ ಸ್ಕ್ರೀನ್ ಶೇರ್ ಮಾಡಿದ್ದೀರಾ ಈಗ?
ಹಾ, ಅದೇ ಅದೇ, ಇಬ್ರು ಜೊತೆ ನಾವು ಸ್ಕ್ರೀನ್ ಶೇರ್, ಲಕ್ಕಿ ಅಲ್ವಾ?
ಆಸ್ ಅ ಫ್ರೆಂಡ್ ಆಗಿ ಅಲ್ಲಿ ಮಾಡುವಾಗ ನಿಮ್ಗೆ ಹೇಗೆ ಅನಿಸ್ತಾ ಇತ್ತು ಅದು ಸಿನಿಮಾ?
ಕಾರ್ತಿಕ್ ಜೊತೆನಾ? ಇಷ್ಟು ಎಕ್ಸ್ಪೀರಿಯನ್ಸ್ ಆಗ್ತಾರಲ್ವಾ ಅವರು. ಕಾರ್ತಿಕ್ ಜೊತೆ ತುಂಬಾ ಚೆನ್ನಾಗಿ ಅನ್ಸಿದೆ. I have to go now.
ತುಂಬಾನೇ ಖುಷಿ ಆಯಿತು, because ಹಿಂದಿನ ಸಿನಿಮಾದಲ್ಲಿ ತುಂಬ ಒಂದು ಇನ್ನಸೆನ್ಸ್ ಇರೋ ಅಂಥ character, soft girl, girl next door, ಆ ಥರದ್ದೇ ಒಂದು ಪಾತ್ರಗಳಲ್ಲಿ ಕಾಣಿಸ್ಕೊಂಡಿದ್ದೆ. But this time I was little bit nervous, ಯಾಕಂದರೆ ಕಾಪ್ ಪಾತ್ರ ಅಲ್ಲ, ಪೊಲೀಸ್ ಪಾತ್ರ ಹೇಗಿರುತ್ತೋ ಹೆಂಗೆ ಏನು ಅಂತ ತುಂಬಾನೇ ಭಯ ಆಗ್ತಾ ಇತ್ತು. But then when I saw myself on screen, ತುಂಬ ತುಂಬ ಖುಷಿ ಆಯಿತು. ನನ್ನ ಜೊತೆ ಫ್ರೆಂಡ್ಸ್, ಫ್ಯಾಮಿಲಿ ಯಾರ್ಯಾರೆಲ್ಲ ಬಂದಿದ್ರು, ಸೇಮ್ ರೆಸ್ಪಾನ್ಸ್ ಕೊಟ್ಟಿದ್ದಾರೆ. ಎಲ್ರಿಗೂ ಖುಷಿ ಆಗಿದೆ.
ಹೊಸಬ್ರು ಹೀರೋ, ಅವ್ರ ಜೊತೆ ನಿಮ್ಮ ಒಂದು ಪಾತ್ರ, ಆ ಒಂದು ಪಾತ್ರಕ್ಕೆ ನೀವು ಜೀವ ತುಂಬಿರೋದು, ಹಾಗೆ ಎಷ್ಟು ಚಾಲೆಂಜಿಂಗ್ ಅನಿಸ್ತು ನಿಮ್ಗೆ ಆ ಪಾತ್ರ?
ಹೌದು. ಅಂದ್ರೆ ನೀವು ಇವಾಗ ಜಸ್ಟ್ ನೋಡ್ಕೊಂಡು ಬಂದಿದ್ದೀರಾ ಅಲ್ಲ, ಅವ್ರು ಹೊಸಬ್ರ ತರ ಕಾಣಿಸಲ್ಲ. He's worked really hard. Action cinema ಬೇರೆ, ಆಬ್ವಿಯಸ್ಲಿ ಆ ಹಾರ್ಡ್ ವರ್ಕ್ ಇರೋದ್ರಿಂದಾನೇ ಅವ್ರು ಆ ಥರ ಕಾಣಿಸ್ತಾ ಇರೋದು. ಹೊಸಬ್ರು ಅಂತ ಖಂಡಿತವಾಗ್ಲೂ ನನಗನ್ಸಿಲ್ಲ. I hope it's same with everybody. ತುಂಬಾನೇ ಖುಷಿ ಆಯ್ತು ಅವ್ರ ಜೊತೆ ಕೆಲಸ ಮಾಡೋದು.
ಮ್ಯಾಮ್, ಕಾರ್ತಿಕ್ ಅವ್ರ ಜೊತೆ ಆಕ್ಟಿಂಗ್ ಮಾಡಿ ನಿಮ್ಗೆ ಹೇಗೆ ಅನಿಸ್ತು?
ಆಕ್ಚುಲಿ ನಂದು ಮತ್ತೆ ಕಾರ್ತಿಕ್ ಅವ್ರ ಪೋರ್ಷನ್ಸ್ ಇರಲಿಲ್ಲ. ಸೊ ಬಟ್ then promotion ಟೈಮಲ್ಲಿ, ಟ್ರೈಲರ್ ಲಾಂಚ್ ಟೈಮಲ್ಲೆಲ್ಲ ಸಿಕ್ಕಿದ್ದೀವಿ. ತುಂಬಾನೇ ಖುಷಿ ಆಯ್ತು. He's really good, and ಟೀಸರಲ್ಲಿ ನೋಡಿದ್ದೀರಾ ನೀವು, ಟೀಸರ್ ಟ್ರೈಲರಲ್ಲೆಲ್ಲ. He's a wonderful actor. Bye.
ಪ್ರೇಕ್ಷಕರಿಗೆ ಏನು ಹೇಳ್ತೀರಾ?
ಆಡಿಯನ್ಸ್ಗೆ ಫಸ್ಟ್ ಆಫ್ ಆಲ್, ಈ ಥರದ ಒಂದು ಪವರ್ ಪ್ಯಾಕ್ ಕನ್ನಡ ಸಿನಿಮಾ ಬರೋದೇ ತುಂಬ ರೇರು. ಇವಾಗ ಬಂದಿದೆ ALPHA ಅಂತ. ದಯಮಾಡಿ ಎಲ್ಲರೂ ಥಿಯೇಟರ್ಸ್ಗೆ ಬಂದು ನೋಡಿ. ಎಲ್ಲ ಥರದ ಒಂದು ಇಮೋಷನ್ಸು ನೀವು ನೋಡ್ಬೋದು. ಡ್ರಾಮಾ ಆಗಲಿ, ಆ್ಯಕ್ಷನ್, ಕಾಮಿಡಿ. ಕಾಮಿಡಿ ಅಂತೂ ತುಂಬ ಚೆನ್ನಾಗಿ ವರ್ಕೌಟ್ ಆಗಿದೆ. So you can see everything. ಒಂದು ಫುಲ್ ಮೀಲ್ಸ್ ತಿಂದಿರೋ ಥರ ಒಂದು ಫೀಲಿಂಗ್ ಬರುತ್ತೆ ನಿಮಗೆ. ದಯಮಾಡಿ ಎಲ್ಲರೂ ಥಿಯೇಟರ್ಸ್ಗೆ ಬಂದು ನೋಡಿ.
Sir, first day first show ನೀವೇ ಎಲ್ಲ ರೆಸ್ಪಾನ್ಸ್ ನ ನೋಡಿದೀರಾ. ಬಹಳ ಖುಷಿ ಆಗ್ತಾ ಇದೆ. ನಾನು ರೈಟಿಂಗ್ ಇಂದನೂ ಜೊತೆಲಿ ALPHAಗೆ ಕೆಲಸ ಮಾಡಿರೋದ್ರಿಂದ ನನಗೆ ದುಪ್ಪಟ್ಟು ಖುಷಿ ಆಗಿದೆ. ಏನ್ ಬರವಣಿಗೆಯಲ್ಲಿ ಬಂದಿತ್ತು ಅದನ್ನ ಇವತ್ತು ತೆರೆ ಮೇಲೆ ಜನರ ಜೊತೆಗೆ ಮೊದಲನೇ ಶೋ ನೋಡಿರೋ ಬಹಳ ಖುಷಿ ಇದೆ. ಮತ್ತೆ ನನ್ನ ಪಾತ್ರನ ನಂಬಿ ನನಗೆ ನಿಭಾಯಿಸೋದಕ್ಕೆ ಕೊಟ್ಟ ನಮ್ಮ ನಿರ್ದೇಶಕರು ವಿಜಯ್ ಸರ್ಗೆ ನಾನು ಆಭಾರಿಯಾಗಿದ್ದೀನಿ. ವಾಜಿ ಪಾತ್ರಕ್ಕೆ ಸಖತ್ ರೆಸ್ಪಾನ್ಸ್ ಬಂದಿದೆ. ನೀವೆಲ್ಲರೂ ಥಿಯೇಟರ್ ಅಲ್ಲಿ ನೋಡಿದೀರಾ, ಎಂಜಾಯ್ ಮಾಡಿದೀರಾ. ಪ್ರೇಕ್ಷಕ ಮಹಾಪ್ರಭುವಲ್ಲಿ ವಿನಂತಿ, ದಯಮಾಡಿ ಬಂದು ALPHA ಕನ್ನಡ ಸಿನಿಮಾನ ನೋಡಿ. ನೀವು ಕೊಟ್ಟಿರೋ 100 ರೂಪಾಯಿ 150 ರೂಪಾಯಿ ಕಾಸಿಗೆ ಖಂಡಿತ ಮೋಸ ಆಗಲ್ಲ. ನಿಮ್ಗೆ ಏನೇನ್ ಬೇಕೋ ಎಲ್ಲಾ ಎಲಿಮೆಂಟ್ಸ್ ಈಗಿನ ಜೆನ್ಸಿ ಕಿಡ್ಸ್ಗೆ ಅಥವಾ 90s ಕಿಡ್ಸ್ಗೆ ಪ್ರತಿಯೊಬ್ಬರನ್ನು ತಲೆಯಲ್ಲಿ ಇಟ್ಕೊಂಡು ಮಾಡಿರುವಂತಹ ಕತೆ. ನೀವೇ ಎಲ್ಲ ರೆಸ್ಪಾನ್ಸ್ ನ ನೋಡಿದೀರಾ. ಬಂದು ನಮ್ಗೆ ಸಪೋರ್ಟ್ ಮಾಡಿ. Thank you, ನಮಸ್ಕಾರ.
ಕಲಾವಿದನಾಗಿ ಬಿಟ್ಟು ವೀಕ್ಷಕನಾಗಿ ALPHA ನೋಡ್ಬೇಕು ಅಂದ್ರೆ
ಹಾ.
ಸರ್, ALPHA cinema ಬಂದು ಪಕ್ಕಾ ಥಿಯೇಟ್ರಿಕಲ್ ಸಿನಿಮಾ. ನಿಮ್ಗೆ ಆಕ್ಷನ್ ಇರ್ಬೋದು ಅಥವಾ ಸಾಂಗ್ಸ್ ಇರ್ಬೋದು ಅಥವಾ ಫೈಟ್ ಇರ್ಬೋದು, ಇದೆಲ್ಲನ್ನ ಹೊರತುಪಡಿಸಿ ಆ ಕತೆ ನಮ್ಮ ನಿರ್ದೇಶಕರು ಬ್ಲೆಂಡ್ ಮಾಡಿರೋ ರೀತಿ ಬಹಳನೇ ಸೊಗಸಾಗಿ ಬಂದಿದೆ. ಸೊ ಲಾಸ್ಟ್ 20 ಮಿನಿಟ್ಸ್ ಅಲ್ಲಿ ನೀವೇನ್ ನೋಡ್ತೀರಾ, ಇಡೀ ಸಿನಿಮಾದ ರೌಂಡ್ ಆಫ್ ನಿಮ್ಗೆ 20 ಮಿನಿಟ್ಸ್ ಅಲ್ಲಿ ಸಿಗುತ್ತೆ. ಸೊ ಫಸ್ಟ್ ಶಾಟ್ ಇಂದಾನು ಪ್ರೇಕ್ಷಕನ ಹಿಡಿದು ಕೂರಿಸೋದ್ರಲ್ಲಿ ALPHA ಯಶಸ್ವಿ ಆಗಿದೆ ಅಂತ ನನ್ನ ಭಾವನೆ ಸರ್.